ಸ್ನೇಹಿತರೆ, ನಾಳೆ ಮಾರ್ಚ್ 1ನೇ ತಾರೀಕು ಶನಿವಾರ. ಈ ತಿಂಗಳ ಪ್ರಾರಂಭ ಶನಿವಾರದೊಂದಿಗೆ ಆಗ್ತಾ ಇದೆ ಸ್ನೇಹಿತರೆ. ಈ ಒಂದು ತಿಂಗಳು ಪೂರ್ತಿ ಆರೋಗ್ಯಕರವಾಗಿ, ಆನಂದವಾಗಿ, ಅದೃಷ್ಟವಂತರಾಗಿ, ಯಾವುದೇ ರೀತಿಯ ಸಮಸ್ಯೆಗಳಿಲ್ಲದಂತೆ ಇಡೀ ಒಂದು ಮಾಸ ಸುಖಕರವಾಗಿರಬೇಕು ಅಂತಂದರೆ ಇವತ್ತು ನಾನು ತಿಳಿಸ್ಕೊಡುವಂತಹ ಈ ಒಂದು ಅದ್ಭುತ ಪರಿಹಾರವನ್ನು ನಿಮ್ಮ ಮುಖ್ಯ ದ್ವಾರಕ್ಕೆ ನೀವು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ನಿಮ್ಮ ಮುಖ್ಯ ದ್ವಾರಕ್ಕೆ ಈ ವಸ್ತುವನ್ನು ನೀವು ನೇತು ಹಾಕಬೇಕಾಗತ್ತೆ. ಖಂಡಿತವಾಗಿ ಸ್ನೇಹಿತರೆ, ಈ ಒಂದು ವಸ್ತುವಿಂದ ನಿಮ್ಮ ಮನೆಗೆ ಯಾವುದೇ ರೀತಿ ನೆಗೆಟಿವಿಟಿ ಬರೋದಿಲ್ಲ. ಗ್ರಹದೋಷಗಳು ಕೂಡ ಸರಿ ಹೊಂದುತ್ತೆ. ಅಂದರೆ ಗ್ರಹದೋಷಗಳು ಯಾವುದೇ ಇದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅದೃಷ್ಟ ಹೊಲಿದು ಬರುತ್ತೆ. ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಕೂಡ ಲಭಿಸುತ್ತೆ. ಈ ಒಂದು ಮಾಸ ಪೂರ್ತಿ ಏನೇ ಸಮಸ್ಯೆಗಳಿಲ್ಲದಂತೆ ಅದೃಷ್ಟವಂತರಾಗಿರ್ತೀರಾ. ಹಣಕಾಸಿನ ವೃದ್ಧಿ ಕೂಡ ಆಗತ್ತೆ. ಯಾವುದೇ ರೀತಿ ಮನೆಯಲ್ಲಿ ದುಷ್ಟಶಕ್ತಿಗಳು, ಕೆಟ್ಟ ಶಕ್ತಿಗಳು, ಯಾವುದೇ ಕೇಡು ಕಷ್ಟಗಳಿದ್ರೂ ಕೂಡ ಸಂಪೂರ್ಣವಾಗಿ ಮನೆಯಿಂದ ಹೊರಹೋಗುತ್ತೆ ಅಂತಲೇ ಹೇಳಲಾಗುತ್ತೆ. ಶನಿವಾರದೊಂದಿಗೆ ಮಾಸ ಪ್ರಾರಂಭವಾಗಿದೆ. 1ನೇ ತಾರೀಕು ಶನಿವಾರ ಬಂದಿರೋದ್ರಿಂದ ಒಂದಷ್ಟು ಜನರ ಜಾತಕದಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಗಳಾಗ್ತಾ ಇರುತ್ತೆ, ಕಷ್ಟಗಳು ಬರುವಂಥದ್ದಿರುತ್ತೆ, ಶನಿ ದೋಷಗಳಾಗುವಂಥದ್ದಿರುತ್ತೆ, ರಾಹು ಕೇತುಗಳ ದೋಷಗಳಾಗುವಂಥದ್ದಿರುತ್ತೆ, ಏನಾದರೂ ಸಮಸ್ಯೆಗಳು ಬಂದು ದುಗ್ತಾ ಇರುತ್ತೆ, ಏನಾದರೂ ತೊಂದರೆಗಳು, ಅನಾರೋಗ್ಯ, ಮುಖ್ಯವಾಗಿ ಅನಾರೋಗ್ಯ ಸಮಸ್ಯೆಗಳಾಗುವಂಥದ್ದು, ಧನ ನಷ್ಟ ಆಗುವಂಥದ್ದು, ಕಷ್ಟಗಳು ಬರುವಂಥದ್ದು, ಈ ಒಂದು ಮಾಸ ಪೂರ್ತಿ ನೆಮ್ಮದಿ ಇಲ್ಲದಂತಾಗುವುದು, ಈ ರೀತಿ ಸಮಸ್ಯೆಗಳು ನಿಮಗೆ ಕಾಡುವಂಥದ್ದಿರುತ್ತೆ. ಇವೆಲ್ಲದರಿಂದ ನೀವು ಮುಕ್ತಿ ಹೊಂದಬೇಕು ಅಂತಂದರೆ ಈ ಒಂದು ಚಿಕ್ಕ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಸಮಸ್ಯೆಗಳನ್ನೋದು ಮನುಷ್ಯನ ಜೀವನದಲ್ಲಿ ಇದ್ದಿದ್ದೆ. ಸಮಸ್ಯೆಗಳು ಬೆನ್ನಟ್ಟಿ ಬರ್ತಾ ಇರುತ್ತೆ. ಆ ಸಮಸ್ಯೆಗಳಿಗೆ ತಕ್ಕಂಥ ಪರಿಷ್ಕಾರಗಳನ್ನು ನಾವು ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು, ಪರಿಹಾರಗಳನ್ನು ಯಾವ ರೀತಿಯಾಗಿ ಕಂಡುಕೊಳ್ಬೇಕು ಅನ್ನೋ ಒಂದಷ್ಟು ಅರಿವು ನಿಮಗಿತ್ತು ಅಂತಂದರೆ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಆ ಸಮಸ್ಯೆಗಳನ್ನು ಮನೆಯಿಂದ ಹೊಸ್ತಿಲಿಂದ ಒಳಗಡೆ ಬರೋದಿಕ್ಕೆ ಬಿಡ್ದಂಗೆ ಹಾಗೇನೆ ಹೊರಗಟ್ಟಬಹುದು. ಹಾಗಾಗಿ ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ಖಂಡಿತವಾಗಿ ಸ್ನೇಹಿತರೆ ಯಾವುದೇ ರೀತಿ ಸಮಸ್ಯೆಗಳು ನಿಮಗೆ ಬರೋದಿಲ್ಲ, ಕಷ್ಟಗಳು ಬರೋದಿಲ್ಲ. ಕುಟುಂಬ ವರ್ಗದಲ್ಲಿ ಸುಖವಾಗಿರ್ತೀರ, ನೆಮ್ಮದಿಯುತವಾದಂತಹ ಜೀವನ ನಿಮ್ಮದಾಗತ್ತೆ, ದಾಂಪತ್ಯ ಜೀವನ ಕೂಡ ಸುಖಕರವಾಗಿರುತ್ತೆ, ಮುಖ್ಯವಾಗಿ ಲಕ್ಷ್ಮಿ ಅನುಗ್ರಹ ಆಗತ್ತೆ. ಅದರ ಜೊತೆಗೆ ವೆಂಕಟೇಶ್ವರ ಸ್ವಾಮಿಯು ಕೂಡ ನಿಮ್ಮನ್ನು ಅನುಗ್ರಹಿಸ್ತಾನೆ ಅಂತಲೇ ಹೇಳಲಾಗುತ್ತೆ. ಶನಿವಾರ ವೆಂಕಟೇಶ್ವರ ಸ್ವಾಮಿಯನ್ನ ಆರಾಧನೆ ಮಾಡುವಂಥದ್ದು, ಆಂಜನೇಯ ಸ್ವಾಮಿಯನ್ನ ಆರಾಧನೆ ಮಾಡುವಂಥದ್ದು ಇರುತ್ತೆ ಸ್ನೇಹಿತರೆ. ಈ ದಿನ ನೀವು ಯಥಾ ಪ್ರಕಾರದಲ್ಲಿ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಮನೆಯನ್ನೆಲ್ಲ ಸೂರ್ಯೋದಯಕ್ಕೂ ಮುನ್ನ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಹೊಸ್ತಿಲಿಗೆ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ರಂಗೋಲಿಯಿಂದ ಅಲಂಕರಿಸ್ಕೊಳ್ಳಿ. ಶನಿವಾರ ಶುಭಪ್ರದಾಯಕವಾಗಿ ಶುರು ಆಗಬೇಕು, ಅದೃಷ್ಟ ಕೂಡಿ ಬರಬೇಕು ಅಂದರೆ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ಮನೆಯನ್ನೆಲ್ಲ ಅರಿಶಿಣದ ನೀರಿನಿಂದ ಸ್ವಲ್ಪ ಶುಭ್ರಗೊಳಿಸ್ಕೊಳ್ಳಿ. ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ಕೂಡ ನೆಲ ಒರೆಸುವಂಥ ನೀರಲ್ಲಿ ನೀವು ಮನೆಯನ್ನೆಲ್ಲ ಒರೆಸ್ಕೊಂಡ್ರೆ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳು ಹೊರಗಡೆ ಹೋಗ್ತವೆ. ಮನೆಯಲ್ಲಿ ಯಾವುದೇ ರೀತಿ ಕೆಟ್ಟ ಶಕ್ತಿಗಳಿದ್ರೂ ಈ ಉಪ್ಪು ನೀರು ಎಲ್ಲವನ್ನ ತೊಡೆದಾಕುವಂತಹ ಶಕ್ತಿ ಉಪ್ಪು ನೀರಿಗಿದೆ. ಅರಿಶಿಣದಿಂದ ಮಂಗಳಕರವಾಗಿರುತ್ತೆ. ದೇವಾನ ದೇವತೆಗಳು ಆಗ್ರಹಿಸಿ ನಿಮ್ಮ ಮನೆಗೆ ಬಂದು ನಿಮ್ಮನ್ನು ಆಶೀರ್ವದಿಸ್ತಾರೆ. ಹಾಗಾಗಿ ಸ್ವಲ್ಪ ಅರಿಶಿಣದ ನೀರನ್ನು ಕೂಡ ಪ್ರೋಕ್ಷಣೆ ಮಾಡಿಕೊಂಡ್ರೆ ಅಂದರೆ ಅದೃಷ್ಟವಂತರಾಗ್ತೀರಾ. ಹಾಗೆಯೇ ಇಡೀ ಸಂವತ್ಸರ ನೀವು ಸುಖಕರವಾಗಿರಬೇಕು. ಅದರಲ್ಲೂ ಮುಖ್ಯವಾಗಿ ಈ ಒಂದು ಮಾರ್ಚಲ್ಲಿ ನೀವು ಯಾವುದೇ ರೀತಿ ಸಮಸ್ಯೆಗಳಿಲ್ದಂಗೆ ಆನಂದವಾಗಿ, ನೆಮ್ಮದಿಯುತವಾಗಿ, ಆರೋಗ್ಯಕರವಾಗಿ ಕುಟುಂಬ ವರ್ಗದ ಜೊತೆಗೆ ಕೂಡಿ ಕಳೆದು ಸಂತೋಷದಿಂದ ಇರಬೇಕು ಅಂತಂದರೆ ಈ ದಿನ ನೀವು ಸ್ನಾನ ಮಾಡುವಂತಹ ನೀರಿನಲ್ಲಿ ನೀವು ಚಿಟಿಕೆ ಕಲ್ಲುಪ್ಪನ್ನು ಸೇರಿಸ್ಕೊಳ್ಳಿ. ದಾರಿದ್ರ್ಯ ಧ್ವಂಸ ಮಾಡ್ಕೊಳ್ಬೇಕು, ಶನಿ ದೋಷಗಳು ಗ್ರಹ ದೋಷಗಳು ನಿವಾರಣೆ ಆಗಬೇಕು ಅಂದರೆ ಒಂದಷ್ಟು ಎಳ್ಳು, ಕಪ್ಪು ಎಳ್ಳನ್ನು ಒಂದಷ್ಟು ಸೇರಿಸ್ಕೊಂಡು ನೀವು ಸ್ನಾನ ಮಾಡೋದ್ರಿಂದ ದಾರಿದ್ರ್ಯಗಳು ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಪ್ರತ್ಯೇಕವಾಗಿ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ವಿಷ್ಣುವಿಗೆ ಒಂದು ದೀಪಾರಾಧನೆ, ಲಕ್ಷ್ಮೀ ಸಮೇತ ವಿಷ್ಣುವಿಗೆ ಒಂದು ದೀಪಾರಾಧನೆ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದಕ್ಕೆ ನೀವು ಮಾಡ್ಕೋಬೇಕಾಗಿರೋದಿಷ್ಟೇ. ಇದಕ್ಕೆ ನಾವು ತಂಬಿಟ್ಟಿನ ದೀಪಾರಾಧನೆ ಮಾಡ್ಕೊಂಡ್ರೆ ಬಹಳ ಒಳಿತನ್ನ ಕಾಣ್ತೀವಿ. ತಂಬಿಟ್ಟಿನ ದೀಪಾರಾಧನೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದ್ರೂ ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಳಿ. ಒಂದು ವಿಳೆದೆಲೆಯನ್ನು ತೆಗೆದುಕೊಂಡು ಅದರ ಮೇಲೊಂದು ದೀಪವನ್ನು ಇಟ್ಕೊಳ್ಳಿ. ನೀವು ಯಾವ ದೀಪ ಇಡ್ತೀರಾ, ಹಿತ್ತಾಳೆ ದೀಪ ಇಡ್ತೀವಿ ಅಂದರೆ ಹಿತ್ತಾಳೆ ದೀಪ ಅಥವಾ ಮಣ್ಣಿನ ದೀಪ ಇಡ್ತೀನಿ, ಮಣ್ಣಿನ ದೀಪ, ನಿಮ್ಗೆ ಯಾವ ದೀಪ ಆಗುತ್ತೆ ಅದನ್ನು ಒಟ್ಟಾರೆಯಾಗಿ ಲಕ್ಷ್ಮೀ ಸಮೇತ ವಿಷ್ಣುವಿಗೆ, ಲಕ್ಷ್ಮೀ ವಿಷ್ಣು ಲಕ್ಷ್ಮಿಗೆ ಸೇರಿ ಒಂದು ದೀಪವನ್ನು ನೀವು ಪ್ರತ್ಯೇಕವಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ವಿಳೆದೆಲೆಯನ್ನು ತೆಗೆದುಕೊಂಡು ಆ ವಿಳೆದೆಲೆ ಮೇಲೆ ಒಂದು ಸ್ವಸ್ತಿಕ್ ಚಿತ್ರವನ್ನು ಅರಿಶಿಣಕ್ಕೆ ಸ್ವಲ್ಪ ರೋಸ್ ವಾಟರ್ ಆಗಲಿ ಅಥವಾ ಗಂಧವನ್ನು ಸೇರಿಸಿ ನೀವು ಅದನ್ನು ಸ್ವಲ್ಪ ಗಂಗಾಜಲದಿಂದ ಕಲಸ್ಬಿಟ್ಟು ಅದರ ಮೇಲೆ ಒಂದು ಸ್ವಸ್ತಿಕ್ ಚಿತ್ರವನ್ನು ಬರೆದು ಸ್ವಲ್ಪ ಅರಿಶಿಣ ಕುಂಕುಮ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಒಂದು ದೀಪವನ್ನು ಇಟ್ಟು ದೀಪಕ್ಕೂ ಕೂಡ ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಿ ತುಪ್ಪವನ್ನು ಸೇರಿಸಿ ಜೋಡಿ ಬತ್ತಿಗಳನ್ನು ಲಕ್ಷ್ಮೀ ವಿಷ್ಣು ಸಮೇತವಾಗಿ ಕೇಳ್ಕೊಂತ ಒಂದು ಜೋಡಿ ಬತ್ತಿಗಳನ್ನು ಹಾಕ್ಕೊಂಡು ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಳೋದು. ಧನಪ್ರಾಪ್ತಿ ಯೋಗ ಬರಬೇಕು, ಅದೃಷ್ಟ ಕೂಡಿ ಬರಬೇಕು ಅಂದರೆ ಈ ದಿನ ದೀಪದಲ್ಲಿ ಒಂದೇ ಒಂದು ಏಲಕ್ಕಿಯನ್ನು ಸೇರಿಸಿ ದೀಪಾರಾಧನೆ ಮಾಡೋದ್ರಿಂದ ಖಂಡಿತ ಧನಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ, ಅದೃಷ್ಟವಂತರಾಗ್ತೀರಾ ಅಂತಲೇ ಹೇಳಲಾಗುತ್ತೆ. ಸಕಲ ಕಷ್ಟಗಳು ಕೂಡ ದೂರವಾಗುತ್ತೆ, ಯಾವುದೇ ರೀತಿ ಜೀವನದಲ್ಲಿ ತೊಂದರೆಗಳು ಇರೋದಿಲ್ಲ. ಇನ್ನು ಮುಖ್ಯವಾಗಿ ಈಗ ಸಾಯಂಕಾಲ ನಾವು ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದನ್ನು ನೀವು ಸಾಯಂಕಾಲ ತಂಪೊತ್ತಲ್ಲಿ ಮಾಡಿಕೊಂಡ್ರೆ ಒಳಿತು. ಅಂದರೆ ಸಂಜೆ ಒಂದು 5:30ರಿಂದ 6 ಗಂಟೆ ಒಳಗಡೆ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಒಂದು ಹೊಸದಾಗಿರುವಂಥ ಒಂದು ಕಲ್ಲುಪ್ಪು ಪ್ಯಾಕು, ನೀವೇನಾದರೂ ಈ ರೀತಿ ಪರಿಹಾರ ಮಾಡ್ಕೊಡ್ತಾ ಇದೀವಿ ಅಂದರೆ ನೀವು ಅಡುಗೆಗೆ ಉಪಯೋಗಿಸುವಂಥ ಉಪ್ಪನ್ನು ನೀವು ಬಳಸಬೇಡಿ. ಹೊಸದಾಗಿ ಒಂದು ಪ್ಯಾಕು, ಇಂಥ ತಂತ್ರಗಳಿಗಾಗಿಯೇ ನೀವು ಒಂದು ಪ್ಯಾಕು ಕಲ್ಲುಪ್ಪನ್ನು ತಂದ್ಕೊಳ್ಳಿ. ಯಾಕಂದರೆ ಕಲ್ಲುಪ್ಪು ಪರಮಶ್ರೇಷ್ಠವಾದಂಥದ್ದು, ಲಕ್ಷ್ಮಿಯನ್ನು ಅನುಗ್ರಹಿಸುವಂಥದ್ದು. ಹಾಗಾಗಿ ಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಯಾವುದೇ ರೀತಿ ತಾಂತ್ರಿಕ ಶಕ್ತಿಗಳನ್ನು ವಶಪಡಿಸ್ಕೊಳ್ಳೋದಕ್ಕೆ, ಮನೆಯಲ್ಲಿರುವಂಥ ದುಷ್ಟ ಶಕ್ತಿಗಳನ್ನು ನಿರ್ಮೂಲ ಮಾಡ್ಕೊಳ್ಳೋದಕ್ಕೆ, ಕೆಟ್ಟ ಶಕ್ತಿಗಳನ್ನು ಬೆನ್ನಟ್ಟಿ ಓಡೋಗ್ಬೇಕು, ಆ ರೀತಿಯಾಗಿ ಈ ಉಪ್ಪು ಮಾಡುತ್ತೆ. ಹಾಗಾಗಿ ಉಪ್ಪು ಪರಮ ಪವಿತ್ರವಾದಂಥದ್ದು. ಈ ಉಪ್ಪನ್ನು ತೆಗೆದುಕೊಳ್ಳಿ, ಕಲ್ಲುಪ್ಪನ್ನು ಹೊಸದಾಗಿ ಇಟ್ಟದಕ್ಕೋಸ್ಕರ ಒಂದು ಪ್ಯಾಕನ್ನು ತಂದಿಟ್ಕೊಳ್ಳಿ.
ಈ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ, ಹಾಗೆಯೇ ಅದರ ಜೊತೆಗೆ ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಈ ಒಂದು ತಂತ್ರಕ್ಕೆ ಹಳದಿ ಬಣ್ಣದ ಬಟ್ಟೆಯನ್ನು ನೀವು ಉಪಯೋಗಿಸ್ಕೊಳ್ಬೇಕಾಗತ್ತೆ. ಕಲ್ಲುಪ್ಪನ್ನು ತೆಗೆದುಕೊಂಡು ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಇದರಲ್ಲಿ ನಾವು ಎರಡು ರೀತಿಯಲ್ಲಿ ಮಾಡ್ಕೊಳ್ಬೋದು. ಹಳದಿ ಬಣ್ಣದ ಬಟ್ಟೆಯನ್ನು ಮಾಡ್ಕೊಳ್ಬೋದು, ಕಪ್ಪು ಬಣ್ಣದ ಬಟ್ಟೆಯನ್ನು ಕೂಡ ಮಾಡ್ಕೊಳ್ಬೋದು. ಆದರೆ ಎಲ್ಲದಕ್ಕೂ ಕಪ್ಪು ಬಣ್ಣದ ಬಟ್ಟೆ ಅಂದರೆ ಯಾವುದೇ ಗ್ರಹದೋಷಗಳಾಗಬಾರ್ದು ಅಂತ ಮಾಡ್ಕೊಳ್ಬೋದು. ಆದರೆ ಲಕ್ಷ್ಮೀ ಅನುಗ್ರಹ ಆಗಬೇಕು, ವೆಂಕಟೇಶ್ವರರ ಅನುಗ್ರಹ ಆಗಬೇಕು ಅಂದರೆ ಹಳದಿ ಬಣ್ಣದ ಬಟ್ಟೆಯನ್ನು ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ. ಹಳದಿ ಬಣ್ಣದ ಬಟ್ಟೆ ಇಲ್ಲ ಅಂದರೆ ಚಿಂತಿಸೋ ಅವಶ್ಯಕತೆ ಇಲ್ಲ. ಬಿಳಿ ವಸ್ತ್ರ ಇದ್ದರೆ ಸಾಕು. ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಲೇಪನ ಮಾಡಿ ಚೆನ್ನಾಗಿ ಒಣಗಿಸಿ, ಅನಂತರವಾಗಿ ಚೆನ್ನಾಗಿ ಒಣಗಿದ ನಂತರವೇ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ನೀವು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಹಳದಿ ಬಣ್ಣದ ಬಟ್ಟೆ 4 ಚೌಕಾಕಾರದಲ್ಲಿರಲಿ. ಅದರ 4 ತುದಿಗೂ ಕೂಡ ಅರಿಶಿನ ಕುಂಕುಮದ ಗಂಧದ ಬೊಟ್ಟುಗಳನ್ನು ಇಟ್ಟು ಅನಂತರವಾಗಿ ಅದರಲ್ಲಿ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕೊಳ್ಳಿ. ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡು ಅದರಲ್ಲಿ ಒಂದು 6ರಿಂದ 7, ಒಂದು 6 ಅಥವಾ 7 ನೀವು ಎಷ್ಟು ಹಾಕೋತೀರ ನೋಡಿ, ಕಾಳು ಮೆಣಸನ್ನು ಹಾಕ್ಕೊಳ್ಳಿ. ಸಾಮಾನ್ಯವಾಗಿ ಕಾಳು ಮೆಣಸು ಎಂತಹದೇ ಕೆಟ್ಟ ಶಕ್ತಿಗಳನ್ನು ಇದ್ದರೂ ಕೂಡ ಹೊರಗಟ್ಟುತ್ತೆ, ಅದೃಷ್ಟವನ್ನು ತಂದು ಕೊಡುತ್ತೆ. ದುಷ್ಟಶಕ್ತಿಗಳನ್ನು ಧ್ವಂಸ ಮಾಡುವಂಥ ಶಕ್ತಿ ಈ ಕಾಳು ಮೆಣಸಿಗಿದೆ. ಕಾಳು ಮೆಣಸಲ್ಲಿರುವಂತಹ ಘಾಟು ಯಾವುದೇ ರೀತಿ ದುಷ್ಟಶಕ್ತಿಗಳನ್ನು ಮನೆಯ ಒಳಗಡೆ ಪ್ರವೇಶಿಸೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಈ ಕಾಳು ಮೆಣಸನ್ನು ಹಾಕೊಳ್ಳಿ. ಒಂದು 6ರಿಂದ 7 ಹಾಕೊಳ್ಬೋದು. ಹಾಕೊಂಡ ನಂತರ ಈ ಕಲ್ಲುಪ್ಪು ಮತ್ತು ಕಾಳು ಮೆಣಸಿನ ಗಂಟನ್ನು ಕಟ್ಕೊಳ್ಬೇಕಾಗುತ್ತೆ. ಈ ಬಟ್ಟೆಯ ಒಂದು ಗಂಟನ್ನು ಕಟ್ಬಿಟ್ಟು ಇದನ್ನು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೇತು ಹಾಕಿ. ಈ ಪ್ರಕಾರದಲ್ಲಿ ನೇತು ಹಾಕಿ ಈ ಸಂವತ್ಸರ ಪೂರ್ತಿ ಅದಿರಲಿ. ಅದನ್ನು ನೆಕ್ಸ್ಟ್ ಬರುವಂತಹ ಏಪ್ರಿಲ್ 1ನೇ ತಾರೀಕು ಬದಲಾಯಿಸಿ ಮತ್ತೆ ನೀವು ಏಪ್ರಿಲ್ 1ಕ್ಕೆ ಬೇರೆದನ್ನು ಕಟ್ಕೊಳ್ಬೇಕಾಗತ್ತೆ. ಈ ರೀತಿ ಮಾಡಿ ಕಟ್ಟಿ ಬಿಟ್ಬಿಡಿ, ಅಷ್ಟೇ ನೀವು ಮಾಡಬೇಕಾಗಿರೋದು. ಈ ಕಲ್ಲುಪ್ಪು ಲಕ್ಷ್ಮಿಯನ್ನು ಅನುಗ್ರಹ ಮಾಡುವಂತೆ ಲಕ್ಷ್ಮಿಯನ್ನು ಅನುಗ್ರಹಿಸುತ್ತೆ. ಕಾಳು ಮೆಣಸು ದುಷ್ಟಶಕ್ತಿಗಳನ್ನು ಹೊರಗಟ್ಟುತ್ತೆ. ಅದ್ಭುತ ಪರಿಹಾರ ಮಾಡ್ಕೊಂಡು ನೋಡಿ.